Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ನಮ್ಮ ಜಿಲ್ಲೆ ಒಳಗಡೆ ಯಾವ ರೀತಿಯಲ್ಲಿ ಕೂಡ ಆಕ್ಸಿಡೆಂಟ್ಸ್ ಆಗಬಾರ್ದು.
ಪ್ರತಿಯೊಬ್ರು ಚಾಲಕರು ಕೂಡ ಇದನ್ನ ಪದೇ ಪದೇ ಯೋಚನೆ ಮಾಡಬೇಕು. ಯಾಕಂದ್ರೆ ಇಲ್ಲೆಲ್ಲ ಹೆವಿ ವೆಹಿಕಲ್ ಡ್ರೈವರ್ಸ್ ಬಂದಿದ್ದೀರಿ. ಅದೇ ರೀತಿ school bus drivers, school cab drivers, ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇರ್ತೀರಿ. ನಿಮ್ ಜೀವ ಮಕ್ಕಳಿಗಿಂತಲೂ ನಿಮ್ ಜೀವ ಮುಖ್ಯ, ನಿಮ್ ಜೀವಕ್ಕಿಂತಲೂ ಮಕ್ಕಳ ಜೀವ ಮುಖ್ಯ. ಒಟ್ಟಾರೆ ಹೇಳ್ಬೇಕಂದ್ರೆ ಎಲ್ಲಾ ಜೀವಗಳು ಮುಖ್ಯ.
ಎಲ್ಲ ಶಾಲೆಗಳಲ್ಲೂ ಹೋಗಿ, ಕಾಲೇಜುಗಳಲ್ಲೂ ಹೋಗಿ ಈ ಒಂದು ಸಾರಿಗೆಯ ಒಂದು ನೀತಿ ನಿಯಮಗಳೇನಿದ್ದಾವೆ ಅವುಗಳನ್ನೆಲ್ಲವನ್ನೂ ಪಾಲಿಸೋದಕ್ಕೆ ಅವರೆಲ್ಲರನ್ನು ಗೈಡೆನ್ಸ್ ಮಾಡಬೇಕು.
ವಾಹನ ಚಾಲನೆ ಮಾಡುತ್ತಾ ಅಪಘಾತಗಳನ್ನು ಯಾವ ರೀತಿಯನ್ನು ನಾವು ತಡಿಬೇಕು, ನಮ್ಮ ಜೀವವನ್ನು ಯಾವ ರೀತಿ ಸುರಕ್ಷಿತವಾಗಿ ಇಟ್ಕೊಬೇಕು, ನಾವು ಮಾಡುವ ವಾಹನ ಚಾಲನೆಯಿಂದ ಬೇರೆಯವರ ಜೀವಕ್ಕೆ ಆಪತ್ತು ತರಬಾರದು, ಇದನ್ನು ಯಾವ ರೀತಿ ಸಂಚಾರಿ ನಿಯಮಗಳನ್ನು ಪಾಲಿಸಬೇಕು ಅನ್ನೋದನ್ನ ಪ್ರತಿದಿನ ನಾವು ಮನದಟ್ಟು ಮಾಡ್ಕೊಬೇಕು ಅಂತ ಈ ಮೂಲಕ ತಮ್ಮೆಲ್ಲರಲ್ಲಿ ಕಳಕಳಿಯಾಗಿ ಕೇಳ್ಕೊಳ್ತೀನಿ.
ರಸ್ತೆ ಸಂಚಾರ ನಿಯಮಗಳನ್ನು ಪಾಲಿಸಿ. ಬಸವಣ್ಣವರು ಹೇಳುವಂತೆ ಕಳಬೇಡ, ಕೊಲಬೇಡ, ಹುಷಿಯ ನುಡಬೇಡ. ಪೊಲೀಸ್ನವ್ರು ಯಾವ್ದಕ್ಕೆ ಬೇಕು ಸ್ವಾಮಿ? ಕಳಬೇಡ. ಕಳ್ಳತನ ಮಾಡಿದಂದ್ರೆ ಪೊಲೀಸರು ಬೇಕಲ್ಲಿ. 379 ಹಾಕಿ ಕಳ್ಳತನ ಮಾಡಿ ಕೇಸ್ ಜೈಲ್ಗೆ ಹಾಕ್ತೀವಿ. ಕಳಬೇಡ, ಕೊಲಬೇಡ. ಮರ್ಡ್ರ್ ಮಾಡ್ರೆ ಬಿಡ್ತೇವೇನೆ? ಮರ್ಡ್ರ್ ಮಾಡ್ರೂ ಜೈಲ್ಗೆ ಹಾಕ್ತೀವಿ. ಬಸವಣ್ಣರಲ್ಲಿರುವಂಥ ಕಾನೂನಿನ ವಿಚಾರಗಳನ್ನು ನೀವು ಪಾಲಿಸಿದ್ರೆ ನಾವು ಸಂಚಾರಿ ನಿಯಮಕತ್ತು ಅಥವಾ ಅಲ್ಲಿ ಪೊಲೀಸರ ನಿಂತು ಕೆಲಸ ಮಾಡೋದಾಯ್ತು. ಪೊಲೀಸರ ಬೇಕಾಗಿಲ್ಲ ಸ್ವಾಮಿ. ಕಳಬೇಡ, ಕೊಲಬೇಡ, ಹುಷಿಯ ನುಡಿಲ್ಬೇಡ, ಇದು ಬರೇ ಒಂದು ವಚನದಲ್ಲಿರುವಂಥ ಕಾನೂನುಗಳನ್ನು ನೀವು ಪರಿಪಾಲನೆ ಮಾಡಿದರೆ ಪೊಲೀಸರ ಬೇಕಾಗಿಲ್ಲ ಅಲ್ಲಿ.
ತುಮಕೂರು ಜಿಲ್ಲೆ ನಂಬರ್ 2 ಆಗಿರೋದ್ರಿಂದ ಅಂತ ಹೇಳ್ತಾರೆ. ನಂಬರ್ ಆಫ್ ಹೈವೇಸ್ ಜಾಸ್ತಿ ಇಲ್ಲಿ ಪಾಸ್ ಆಗ್ತಾ ಇದೆ, ಅದು ಒಂದು ರೀಸನ್. ಬಟ್ ಅದರಿಂದ ನಮ್ಮ ತುಮಕೂರಿಗೆ ಕೆಟ್ಟ ಹೆಸರು ಬರ್ತಾ ಇದೆ. ತುಮಕೂರು ನಂಬರ್ 2 ಇದೆ, ಬೆಳಗಾಂ ಅದು ಫಸ್ಟ್ ಇದೆ, ನಮ್ಮ ಟೂ. ಅದನ್ನು ಆದಷ್ಟು ಕಮ್ಮಿ ಮಾಡಬೇಕಂತ ನಾವು ಈ ಸಿಗ್ನಲ್ಸ್ ಕಲಿಸೋಕ್ಕೋಸ್ಕರ ಈ CSCಯಿಂದ ಒಂದು ಪ್ರೋಗ್ರಾಮ್ ಮಾಡಿ ಅವ್ರಿಗೆ ಟೆಸ್ಟ್ ಸಿಗ್ನಲ್ಸ್ ಎಲ್ಲ ಕಲಿಯೋದಕ್ಕೆ ಒಂದು ಆಫೀಸಲ್ಲಿ ಮಾಡಿ ಪ್ರತಿನಿತ್ಯ ಟ್ರಾಫಿಕ್ ಅವೇರ್ನೆಸ್ ಮಾಡಬೇಕಂತ ಮಾಡಿದ್ದೀವಿ.
ನೀವು ಗಾಡಿ ಓಡಿಸ್ಬೇಕಾದ್ರೆ ಒಂದು, ನೀವು ಗಾಡಿನ ಸರ್ವಿಸ್ ಹೆಂಗ್ ಮಾಡಿಸ್ತೀರೋ ನೀವು ಹಂಗೆ ಸರ್ವಿಸ್ ಮಾಡಿಸ್ಬೇಕು. ಅಂತಂದ್ರೆ ಆರೋಗ್ಯ ತಪಾಸಣೆ ಮಾಡಿಸ್ಕೊಳ್ಳಿ. ನೀವು ಚೆನ್ನಾಗಿದ್ರೆ ನಿಮ್ಮಂಗೆ ಗಾಡಿನೂ ಚೆನ್ನಾಗಿ ಇಟ್ಕೊಳ್ಳಿ. ಯಾಕಂದ್ರೆ ಎಲ್ಲರ ಜೀವನೂ ಅದ್ರ ಮೇಲೆ ನಿರ್ಧಾರ ಆಗಿರುತ್ತೆ.
ನಮ್ಮ ಆಸ್ಪತ್ರೆಯಿಂದ, ನಮ್ಮ ವೈದ್ಯಕೀಯ ಮಹಾವಿದ್ಯಾಲಯದಿಂದ ಪೂರ್ಣ ಸಹಕಾರ ಇರುತ್ತೆ. ಅದಕ್ಕೆ ಬೇಕಾದಂತಹ ಮುಂದಿನ ದಿನಗಳಲ್ಲಿ ಬೇಕಾದಂತಹ ಅವರಿಗೆ ಡ್ರೈವರ್ಸು ಮತ್ತು ಕಂಡಕ್ಟರ್ಸು ಮತ್ತು ಯಾರು ಈ ಇಲಾಖೆಯಲ್ಲಿ ಇರ್ತಾರೆ ಅವರೆಲ್ಲರೂ ನಮ್ಮ ಆಸ್ಪತ್ರೆಯಿಂದ ಉಚಿತವಾಗಿ ಅವರಿಗೆಲ್ಲನೂ ಚಿಕಿತ್ಸೆಗಳನ್ನ ಕೊಡೋದಕ್ಕೆ ನಮ್ಮ ವೈದ್ಯಕೀಯ ಮಹಾವಿದ್ಯಾಲಯ ಮುಂದಿರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.
Road safety, there are two things. ಒಂದು, ನಾವು ಪರ್ಸನಲ್ ಆಗಿ ಒಂದು ಜಾಗಕ್ಕೆ ಹೋಗ್ಬೇಕು ಅಂತ ಹೇಳಿದ್ರೆ, ಈಗ 9 ಗಂಟೆಗೆ ಫಂಕ್ಷನ್ ಅಂತ ಹೇಳಿದ್ರೆ ಸ್ವಲ್ಪ ಮುಂಚೆನೆ ನಾವು ಮನೆಯಿಂದ ಬಿಟ್ಟರೆ ಎಲ್ಲರಿಗೂ ಒಳ್ಳೆಯದು, ನಮಗೂ ಒಳ್ಳೆಯದು, ಕರೆಕ್ಟಾಗಿ ಆ ಫಂಕ್ಷನ್ಗೆ ಹೋಗ್ಬೋದು. ಬೇರೆ ನಾವು ಸ್ಪೀಡಾಗಿ ಕೂಡ ಹೋಗ್ಲಿಕ್ಕೆ ಅವಶ್ಯಕತೆ ಇಲ್ಲ.
ಇದು ಸಂಚಾರಿ ನಿಯಮ. ಶಿಕ್ಷಣ ಕಲಿತವ್ರು ಬದುಕದೇ ಇರಬಹುದು, ಆದ್ರೆ ಇಲ್ಲಿ ಸಂಚಾರಿ ನಿಯಮ ಯಾರು ಕಲ್ತಿಲ್ಲಲ್ಲ ಅವರು ಮನೆಗೆ ತಿರುಗಿ ಹೋಗ್ತಾರ ಅನ್ನೋದು ಏನು ಗ್ಯಾರಂಟಿ ಇಲ್ಲ. ನೀ ಶಿಕ್ಷಣ ಕಲಿ ಅಥವಾ ಶಿಕ್ಷಣ ಕಲಿದೇ ಇರು, ನೀ ಹೆಬ್ಬಟ್ಟು ಹೊತ್ತ ಸ್ವಾಮಿ. ನಮ್ಮ ಊರಾಗ ಸುಮಾರು ಒಂದು ಅರ್ಧ ಅರ್ಧ ಊರು ಮಂದಿ ಎಲ್ಲ ಹೆಬ್ಬಟ್ಟಿನವ್ರದಾರ, ಹಳ್ಳಿ ಊರಾಗೆಲ್ಲ ಅವ್ರು ಬದುಕಿದ್ದಾರೆ. ನಾನು ಇವತ್ತು PhD ಪಡ್ಕೊಂಡಿದ್ದೇನೆ, ನಾ ಇಂಜಿನಿಯರ್ ಇದ್ದೇನೆ, ಡಾಕ್ಟರ್ ಇದ್ದೇನೆ. ನೋಡೋಣ, ಎಡಕ್ಕೆ ಹೋಗೋದು ಬಲಕ್ಕೆ ಹೋಗೋ ಸ್ವಾಮಿ, ಅಲ್ಲಿ ರಸ್ತೆದ ಮೇಲೆ ಹೆಣ ಹೋಗಿಬಿಡ್ತದೆ ಮನೆಗೆ. ಅದಕ್ಕೆ ಎಷ್ಟು ಪಾವಿತ್ರ್ಯತೆ ಇದೆ ಗೊತ್ತ ಈ ಕಾರ್ಯಕ್ರಮಕ್ಕೆ, ಅಷ್ಟೊಂದು ಮಹತ್ವ ಇದೆ. ಈ ಕಾರ್ಯಕ್ರಮ ತಿಳ್ಕೊಳ್ಳಲೇಬೇಕು.
ನಾವು SP ಅವರು ಕೂಡ ಆಲ್ಮೋಸ್ಟ್ ಪ್ರತಿ ತಿಂಗಳು ಇದನ್ನು ರೋಡ್ ಸೇಫ್ಟಿ ಹೆಂಗ್ ಮಾಡೋದು, ಮತ್ತೆ ಆಕ್ಸಿಡೆಂಟ್ಸ್ ಅನ್ನು ಯಾವ ಯಾವ ರೀತಿಯಲ್ಲಿ ಕಡಿಮೆ ಮಾಡ್ಬೋದು, ಅದರಲ್ಲಿ ಇಂಜಿನಿಯರಿಂಗ್ ಇರ್ಬೋದು, ಅವೇರ್ನೆಸ್ ಇರ್ಬೋದು, ಎಜುಕೇಶನ್ ಇರ್ಬೋದು, ಎಲ್ಲ ರೀತಿಯಲ್ಲಿ ಕೂಡ ಇದನ್ನು ಟ್ಯಾಕಲ್ ಮಾಡಬೇಕು ಅಂತ ನಾವು ಕೂಡ ನಿರಂತರವಾಗಿ ಕೆಲಸಗಳನ್ನು ನಾವು ಮಾಡ್ತಾ ಇದ್ದೀವಿ.
NH4 ಎಷ್ಟು ದೊಡ್ಡ, ಎಷ್ಟು ಚೆನ್ನಾಗಿರುವಂತಹ ರಸ್ತೆ ನಮ್ಮಲ್ಲಿ ವರ್ಷಕ್ಕೆ 1,500 ಆಕ್ಸಿಡೆಂಟ್ಗಳು ನಮ್ಮಲ್ಲಿ ರೆಕಾರ್ಡ್ ಆಗುತ್ತೆ. ಅದು without FIR, without FIR ಇನ್ನೂ ಜಾಸ್ತಿ ಆಗುತ್ತೆ. ಗುರುನಾಥ್ ಸರ್ ಸಾಹೇಬ್ರೆ ಗೊತ್ತಿದೆ. 1,500 ಆಕ್ಸಿಡೆಂಟ್ಸು ಕೇವಲ ತುಮಕೂರಿನವರೇ ಎಲ್ಲ ಆಗ್ಬಿಟ್ಟಿದೆ ಅಂತ ಏನಲ್ಲ. ಗುಲ್ಬರ್ಗ ಕರ್ನಾಟಕ ಮೂಲೆಯಿಂದ ಅಥವಾ ದೇಶದಾದ್ಯಂತ ಯಾವ ವಾಹನಗಳು ಹಾದು ಹೋಗುತ್ತೆ ಅದೆಲ್ಲ ಆಕ್ಸಿಡೆಂಟ್ ಆಗಿ ತುಮಕೂರು ಬಂದಾಗುತ್ತೆ. ಯಾಕಾಗುತ್ತೆ? ನಮ್ಮ ಜಿಲ್ಲೆ ಅಪಘಾತಗಳಲ್ಲಿ 2ನೇ ಸ್ಥಾನದಲ್ಲಿದೆ.
ವಾಹನಗಳನ್ನ ಸುಸ್ಥಿತಿಯಲ್ಲಿ ಇಟ್ಕೊಂಡಿಲ್ಲ ಅಂತಂದಾಗ ಅದರಿಂದ ಬರುವಂತ ಹೊಗೆಯಿಂದ ಮರ, ಗಿಡ, ಪ್ರಾಣಿ, ಪಕ್ಷಿಗಳಿಗೆ ನಾವು ಎಫೆಕ್ಟ್ ಮಾಡ್ತೀವಿ. ನಾವೆಲ್ಲ ಹೇಳ್ತೀವಿ, ಅರಣ್ಯ ಇಲಾಖೆಯವ್ರನ್ನ ಬೈತಾ ಇದೀವಿ ಇವತ್ತಿನ ದಿವಸ, ಎಲ್ಲಿ ಪ್ರಾಣಿಗಳೇ ಇಲ್ಲ, ಒಂದು ಇಲ್ಲ, ಅರಣ್ಯ ನಾಶ ಆಗ್ಬಿಟ್ಟಿದೆ, ಹಾಗೆ ಹೀಗೆ. ಎಲ್ಲಿದೆ? ನೀವು ಈ ತರ ಡ್ರೈವಿಂಗ್ ಮಾಡಿ ಕೆಟ್ಟ ಕೆಟ್ಟ ಪರಿಸ್ಥಿತಿ ವಾಹನಗಳನ್ನ ತಗೊಂಡೋದ್ರೆ ಯಾವ ಪ್ರಾಣಿ ಪಕ್ಷಿಗಳು ನಿಮ್ಗೆ ಕಾಣಸಿಗುತ್ತೆ?
ತುಮಕೂರು ಜಿಲ್ಲೆಯಲ್ಲಿ ಈ ವರ್ಷ ಬಹಳ ಒಂದು ಮೀನಿಂಗ್ಫುಲ್ ಆಗಿ ಮಾಡ್ತಿದ್ದಾರೆ. ಯಾಕಂತ ಹೇಳಿದ್ರೆ ಅವರು ಸುಬೇದಾರ್ ಹಾಸ್ಪಿಟಲ್ಸು ಮತ್ತೆ ವಾಸನ್ I care ಅವರಿಂದ ಏನು ನಮ್ಮಲ್ಲಿ ಆಟೋ ಅಸೋಸಿಯೇಷನ್ ಮತ್ತೆ ಲಾರಿ ಡ್ರೈವರ್ಸ್ ಅಸೋಸಿಯೇಷನ್ ಅವರೆಲ್ಲ ಡ್ರೈವರ್ಸ್ಗೂ ಕೂಡ ಉಚಿತವಾಗಿ ಒಂದು ಮೆಡಿಕಲ್ ಚೆಕಪ್ ಅನ್ನು ಆಯೋಜನೆ ಮಾಡಿದ್ದಾರೆ.
ದಾಖಲಾತಿಗಳು ಯಾವ್ದು ಇರಬೇಕು, RC book ಇರಬೇಕು, ಇನ್ಶೂರೆನ್ಸ್ ಇರಬೇಕು, ಡ್ರೈವಿಂಗ್ ಲೈಸೆನ್ಸ್ ಇರಬೇಕು, ಮತ್ತೆ ಎಮಿಷನ್ ಸರ್ಟಿಫಿಕೇಟ್ ಇರಬೇಕು. ಈ ಥರ ಎಲ್ಲ ಒಂದು ದಾಖಲಾತಿಗಳನ್ನ ನಾವು ಯಾವ ರೀತಿ ಅವ್ರು ಮಡಿಕಬೇಕು, ಅವರು ಒಂದು ವಾಹನ ಆಚೆಗೆ ಹೊರಡ್ಬೇಕಾದ್ರೆ ಅವ್ರಿಗೆ ಯಾವ ರೀತಿ ಅವ್ರ ದಾಖಲಾತಿಗಳು ಇಲ್ದಲೆ ನಾವು ರಸ್ತೆ ಮೇಲೆ ಅದನ್ನು ಸಂಚಾರ ಮಾಡಬಾರ್ದು. ಟೂ ವೀಲರ್ ಆದರೆ ಹೆಲ್ಮೆಟ್ ಇಲ್ದಂಗೆ ನಾವು ಸಂಚಾರ ಮಾಡಬಾರ್ದು. ಈ ರೀತಿ ಎಲ್ಲವನ್ನು ಸಹ ತಿಳಿಸ್ಕೊಡೋಕ್ಕೋಸ್ಕರನೇ ಈ ರಸ್ತೆ ಒಂದು ಸುರಕ್ಷತೆ ಸಪ್ತಾಹನ ನಾವು ಆಚರಣೆ ಮಾಡ್ಕೊಂಡು ಒಂದು ತಿಂಗಳಿಂದಲೂ ಸಹ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡು ಆಚರಣೆ ಮಾಡ್ಕೊಂಡು ಒಂದು ತಿಂಗಳಿಂದ ಬಂದಿದ್ದೀವಿ.
ಅದಕ್ಕೆ ಹೇಳೋದು ಅಪಘಾತಗಳು ಆಕಸ್ಮಿಕ ಅಂತ. ಸೊ ಈ ಮೂಲಕ ತಮ್ಮೆಲ್ಲರಿಗೂ ನಿವೇದನೆ, ಇವತ್ತಿನ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಬಿಡದೆ ಮುಂದೆ ವರ್ಷದ ಕೊನೆಯವರೆಗೂ ಮತ್ತೆ ನಿರಂತರವಾಗಿ ಅಪಘಾತಗಳನ್ನು ತಡೆಯಲಿಕ್ಕೆ ಈ ಪ್ರಾದೇಶಿಕ ಸಾರಿಗೆ ಕಚೇರಿ ತುಮಕೂರು ವತಿಯಿಂದ ಏನು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ, ಇದನ್ನು ಮುಂದುವರಿಸಬೇಕು ಎಲ್ಲರದು ಅಂತ ಈ ಮೂಲಕ ಬೇಡ್ಕೊಳ್ತೇನೆ.